ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ 9ನೇ ತರಗತಿ ದ್ವಿತೀಯ ಭಾಷೆ ತಿಳಿಗನ್ನಡದಲ್ಲಿ ಬರುವಂತಹ ಪೂರಕ ಪಾಠ ಪದ್ಯ ನಾಲ್ಕನೇದು ಗೋವಿನ ಚರಿತ್ರೆ. ಇದನ್ನು ಬರೆದವರು SG ನರಸಿಂಹಾಚಾರ್ಯರು. ಈ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳ್ಕೊಳ್ಳೋಣ ಮಕ್ಕಳ. ಮೊದಲಿಗೆ ಕೃತಿಕಾರರ ಪರಿಚಯ. SG ನರಸಿಂಹಾಚಾರ್ಯರು 1862ರಲ್ಲಿ ಶ್ರೀರಂಗಪಟ್ಟಣದಲ್ಲಿ ಜನಿಸಿದರು. ಇವರು ನಕ್ಷತ್ರ, ಗೋವಿನಬಾಳು, ಕಾವೇರಿಯ ಮಹಿಮೆ ಎಂಬ ಮಕ್ಕಳ ಪದ್ಯಗಳನ್ನು ರಚಿಸಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೇ ಪ್ರಶ್ನೆ, ಗೋವಿನ ಸಗಣಿಯ ಉಪಯೋಗವನ್ನು ತಿಳಿಸಿ. ಉತ್ತರ, ಗೋವಿನ ಸಗಣಿಯಿಂದ ವಿಭೂತಿಯನ್ನು ತಯಾರಿಸುತ್ತಾರೆ. ಕುರುಳನ್ನು ತಟ್ಟಿ ಒಣಗಿಸಿ ಉರುವಲಾಗಿ ಬಳಸುತ್ತಾರೆ. ಹೊಲ, ಗದ್ದೆ ಮತ್ತು ತೋಟಗಳಿಗೆ ಗೊಬ್ಬರವಾಗಿ ಬಳಸುತ್ತಾರೆ. ಎರಡನೇ ಪ್ರಶ್ನೆ ಮಕ್ಕಳ, ಹಾಲಿನಿಂದ ಏನೆಲ್ಲ ಸಿಗುತ್ತದೆ? ಉತ್ತರ, ಹಾಲಿನಿಂದ ಕೆನೆ ಮೊಸರು, ಮಜ್ಜಿಗೆ, ಬೆಣ್ಣೆ ಮತ್ತು ತುಪ್ಪವು ಸಿಗುತ್ತದೆ. ಮೂರನೇ ಪ್ರಶ್ನೆ ಮಕ್ಕಳ, ರೈತನ ಉಳುಮೆಗೆ ಗೋವು ಹೇಗೆ ಉಪಯುಕ್ತವಾಗಿದೆ? ಉತ್ತರ, ಭೂಮಿಯನ್ನು ಉಳುವಾಗ ಭಾರವನ್ನು ಹೊರುತ್ತದೆ. ಸುಗ್ಗಿಯ ಕಾಲದಲ್ಲಿ ತೆನೆಯಿಂದ ಕಾಳನ್ನು ವಿಂಗಡಿಸಿ ರಾಶಿ ಮಾಡಲು, ಅಲ್ಲದೆ ಕಳಪೆಯಾದ ಬಂಜರು ಭೂಮಿಯನ್ನು ಹಸಿರು ತೋಟವನ್ನಾಗಿ ಮಾಡಲು ರೈತನಿಗೆ ಗೋವು ಸಂತತಿಯು ಉಪಯುಕ್ತವಾಗಿದೆ. ನಾಲ್ಕನೇ ಪ್ರಶ್ನೆ ಮಕ್ಕಳ, ಈ ಪದ್ಯದಿಂದ ನೀವು ತಿಳಿದುಕೊಳ್ಳುವ ಮೌಲ್ಯಗಳಾವುವು? ಉತ್ತರ, ಗೋವಿನ ಚರಿತ್ರೆ ಪದ್ಯವು ಪರೋಪಕಾರದ ಗುಣಗಳನ್ನು ಬೆಳೆಸಿಕೊಳ್ಳಬೇಕು, ನಮ್ಮ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ಮಾಡಬೇಕು ಎಂಬ ಮೌಲ್ಯವನ್ನು ತಿಳಿಸುತ್ತದೆ. ಮಾತಿಗಿಂತ ಕೃತಿ ಲೇಸು ಎಂಬ ಮೌಲ್ಯ ಇಲ್ಲಿ ವ್ಯಕ್ತವಾಗಿದೆ. ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಎಲ್ಲರೂ ಸಹ ಮರೆಯಬೇಡಿ. ಧನ್ಯವಾದಗಳು.